ನೋಡ್ತಾ ಇದ್ದೀರಲ್ಲ ಒಂದು ಬ್ಯೂಟಿಫುಲ್ ಆಗಿರುವಂತಹ ಮ್ಯಾಟ್ ಪಾಲಿಶ್ ಒಂದು ಚೈನ್ ಜೊತೆಗೆ ಪೆಂಡೆಂಟ್ ಅನ್ನ ತಗೊಬಂದಿನಿ ಅದ್ಭುತವಾದಂತಹ ಒಂದು ಸೆಟ್ ಅಂತ ಹೇಳ್ಬೋದು ಕ್ರೀಮಿಶ್ ಪಾಲಿಶ್ ಇದೆ ನೋಡ್ತಾ ಇದ್ದೀರಲ್ಲ ಮಧ್ಯ ಮಧ್ಯ ಗೋಲ್ಡ್ ಬಾಲ್ಸ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ ಇದು ಏಯ್ಟೀನ್ ಇಂಚಸ್ ಇರುತ್ತೆ ನೆನಪಲ್ಲಿರಲಿ ಟ್ವೆಂಟಿ ಫೋರ್ ಇಂಚಸ್ ಅಲ್ಲ ಏಯ್ಟೀನ್ ಇಂಚಸ್ಸು ಪೆಂಡೆಂಟ್ ಅಂತೂ ಅದ್ಭುತವಾಗಿದೆ ಕೆಳಗಡೆ ಪರ್ಲನ್ನು ಹಾಕಿದ್ದಾರೆ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ ಮತ್ತು ಮಧ್ಯದಲ್ಲಿ ಒಂದು ಓವಲ್ ಶೇಪ್ದು ಡಾರ್ಕ್ ಪಿಂಕ್ ಸ್ಟೋನ್ ಅನ್ನು ಹಾಕಿದ್ದಾರೆ ಹೈಲೈಟ್ ಆಗಿ ಕಾಣಿಸುತ್ತೆ ಸ್ನೇಹಿತರೆ ಹೆವಿ ಇದೆ ಕ್ವಾಲಿಟಿ ಟೂ ಇಯರ್ಸ್ ವಾರಂಟಿ ಇರುತ್ತೆ ಇದು ಕಾಪರ್ ಬೇಸ್ಡ್ ಒಂದು ಮೆಟೀರಿಯಲ್ ಸೆಟ್ ಅಂತ ಹೇಳ್ಬೋದು ನೀವು ಹೆಂಗೆ ಮಾಡಿ ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸ್ ಆಗಲಿ ಅಥವಾ ಕಲರ್ ಶೇಡ್ ಆಗುವಂಥ ಚಾನ್ಸಸ್ ಆಗಲಿ ಇರೋದಿಲ್ಲ ಮತ್ತು ಈ ಪೆಂಡೆಂಟ್ನ ರಿಮೂವ್ ಮಾಡ್ಬೋದು ಚೈನ್ನೇ ಬೇಕಂದರೆ ಬರೀ ಚೈನನ್ನೇ ಯೂಸ್ ಮಾಡ್ಬೋದು ರೇಟ್ ಕೇಳೋದಾದರೆ ಇದನ್ನು ಆಫರಲ್ಲಿ ಜಸ್ಟ್ ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping cash on delivery ಇಲ್ಲ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇರುತ್ತೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಕೇಳಬೇಕು ಆ ಥರ ಇದೆ ಸ್ನೇಹಿತರೆ ಇದೆಲ್ಲಾನು ಏಡಿ ಸ್ಟೋನ್ದು ಜ್ಯುವೆಲ್ರೀಸು ವಜ್ರದ ಹಾರಗಳಿರ್ತಾವೆ ನೋಡಿ ಅದೇ ಥರ ಕಾಣಿಸುತ್ತೆ ಅದ್ಭುತವಾದಂಥದ್ದು ಇವೆಲ್ಲಾನು ಪ್ಲಾಸ್ಟಿಕ್ ಅಲ್ಲ ಸ್ನೇಹಿತರೆ ಸ್ಟೋನ್ಗಳು ನೆನಪಲ್ಲಿರಲಿ ನೋಡ್ತಾ ಇದ್ದೀರಲ್ಲ ಡಾರ್ಕ್ ಗ್ರೀನ್ ಸ್ಟೋನ್ಗೆ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ ನಂತರ ಇಲ್ಲಿ ನೋಡ್ತಾ ಇದ್ದೀರಲ್ಲ ಫ್ಲವರ್ ಎಷ್ಟು ಚೆನ್ನಾಗಿದೆ ಅಂತ ಇದೆಲ್ಲ ಸ್ಟೋನ್ದು ನೆನಪಲ್ಲಿರಲಿ ಕೆಲವು ಕಡೆ ಪೇಂಟಿಂಗ್ದು ಸುಮ್ಮನೆ ಸಿಲ್ವರ್ ಪೇಂಟ್ ಆಗಿರೋಂಥದ್ದು ಕೊಡ್ತಾರೆ ಆ ಥರದ್ದಲ್ಲ ಇದು ಪ್ಯೂರ್ ಸ್ಟೋನ್ಗಳು ಕ್ವಾಲಿಟಿ ಆಫ್ the stone ನೋಡ್ತಾ ಇದ್ದೀರಲ್ಲ ಮಿರ ಮಿರ ಅಂತ ಮಿಂಚ್ತಾ ಇದೆ ಸೊ ಇದೆಲ್ಲಾನು ಏಡಿ ಸ್ಟೋನ್ದು ಅದಕ್ಕೆ ಹೇಳ್ತಾ ಇದ್ದೀನಿ ಏಡಿ ಸ್ಟೋನ್ ಅಂತ ಇಯರಿಂಗ್ಸು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಮಿರ ಮಿರ ಅಂತ ಮಿಂಚ್ತಾ ಇದೆ ಅಲ್ಲ ನೋಡಿ ಬ್ಯಾಕ್ ಸೈಡ್ಗೆ ಪುಷಪ್ಪನ್ನು ಕೊಟ್ಟಿದ್ದಾರೆ ಇದೆಲ್ಲನೂ ಬ್ರಾಸ್ ಏನು ಬ್ರಾಸ್ ಮೆಟೀರಿಯಲ್ದು ಅದ್ರ ಮೇಲ್ಗಡೆ ಒಂದು ಸಿಲ್ವರ್ ಪಾಲಿಶನ್ನು ಮಾಡಿದ್ದಾರೆ ಹೆವಿ ಕ್ವಾಲಿಟಿ ಇದೆ ಸ್ನೇಹಿತರೆ ತುಂಬ ಅಂದರೆ ತುಂಬಾ ಹೆವಿ ಇದೆ ಬ್ಯಾಕ್ ಸೈಡ್ಗೆ ದಾರನ ಸಿಲ್ವರ್ ಕಲರ್ದೇ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ರೇಟ್ ಕೇಳೋದಾದರೆ ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇರುತ್ತೆ ರೇಟ್ ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping cash on delivery ಇಲ್ಲ ನಮ್ಮ ವೆಬ್ಸೈಟಲ್ಲಿ ಆದರೆ as it is five percent discount ಇರುತ್ತೆ ಸ್ನೇಹಿತರೆ ನೆನಪಲ್ಲಿರಲಿ ನಿಮಗೆ ಐಟಮ್ ಬಂದ ನಂತರ ಓಪನಿಂಗ್ ವಿಡಿಯೋ ಕಂಪಲ್ಸರಿ ಆಗಿರುತ್ತೆ ಇನ್ ಕೇಸ್ ಡ್ಯಾಮೇಜಸ್ ಇದ್ದರೆ ಎಕ್ಸ್ಚೇಂಜ್ ಆಗುತ್ತೆ ಬೇಗ ಬೇಗ ಪರ್ಚೇಸ್ ಮಾಡಿ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಒಂದು ಕ್ರಿಸ್ಟಲ್ ಬೀಡ್ಸ್ ಇರುವಂತಹ ಒಂದು ದೊಡ್ಡ ನೆಕ್ಲೆಸ್ ಅನ್ನ ತಗೊಂಬಂದಿನಿ ಆಲ್ಮೋಸ್ಟ್ ಇದು ಟ್ವೆಂಟಿ ಫೋರ್ ಇಂಚಸ್ ಇದೆ ಮತ್ತೆ ಬ್ಯಾಕ್ ಸೈಡ್ ಚೈನು ನೋಡ್ತಾ ಇದ್ದೀರಲ್ಲ ತುಂಬಾ ಲಾಂಗ್ ಚೈನ್ ಇದೆ ಸಿಕ್ಸ್ ಲೇಯರ್ಸ್ ಕ್ರಿಸ್ಟಲ್ ಬೀಡ್ಸ್ ಇದೆ ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ ಪಿಂಕ್ ಸ್ಟೋನ್ ಇದೆ ಮತ್ತೆ ಆ ಮಧ್ಯೆ ಮಧ್ಯೆ ಗೋಲ್ಡ್ ಬಾಲ್ಸ್ ಆಗಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ ಮತ್ತೆ ಗ್ರೀನ್ ಸ್ಟೋನು ಇದೆ ಅದಕ್ಕೂ ಗೋಲ್ಡ್ ಬಾಲ್ಸ್ ಅನ್ನ ಹಾಕಿದ್ದಾರೆ ಮತ್ತೆ ಇಯರಿಂಗ್ಸ್ ಅಂತೂ ಅಲ್ಟಿಮೇಟೆಡ್ ಸ್ನೇಹಿತರೆ ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ ಹೆವಿ ಆಗಿದೆ back side push-up type thread type ಅಲ್ಲ ಕ್ರಿಸ್ಟಲ್ ಬೀಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನಾನು ಹೇಳಿದ್ನಲ್ಲ, ಪೆಂಡೆಂಟು ತುಂಬಾನೇ ಚೆನ್ನಾಗಿದೆ. ಮತ್ತೆ ನೆಕ್ಲೆಸು ಅಷ್ಟೇ ತುಂಬಾ ಲೆಂತ್ ಆಗಿದೆ ನೋಡಿ. ಒಂದು ಗೋಲ್ಡ್ ಬಾಲ್ಸ್ ಅನ್ನ ಹಾಕಿದ್ದಾರೆ, ಮತ್ತೆ ಕ್ಯಾಪ್ ಅನ್ನ ಹಾಕಿದ್ದಾರೆ. ಮತ್ತೆ ಇದ್ ನೋಡ್ತಾ ಇದ್ರಲ್ಲ, ಅಬ್ಬಬ್ಬಬ್ಬ, ಎಷ್ಟು ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ ಸ್ನೇಹಿತರೆ. ಮತ್ತೆ ಲಕ್ಷ್ಮಿ ನೋಡ್ತಾ ಇದ್ದೀರಲ್ಲ, ಆ ಕಡೆ ಎರಡು, ಈ ಕಡೆ ಎರಡು, ಆ ನಂತರ ಒಂದೊಂದು ಪೀಕಾಕ್ಗಳು, ಆ ನಂತರ ಪಕ್ಕದಲ್ಲಿ ಒಂದು ಫ್ಲವರ್ ಟೈಪ್, ಇಲ್ಲ ಇದು ಕೂಡ ಪೀಕಾಕೇನೆ. ಸಖತ್ತಾಗಿದೆ ನೋಡಿ. ಎರಡು ಪೀಕಾಕು ಮತ್ತೆ ಎರಡು ಲಕ್ಷ್ಮಿ, ಮಧ್ಯದಲ್ಲಿ ಲಕ್ಷ್ಮಿ ಪೆಂಡೆಂಟ್ ನೋಡಿ, ಆರ್ಚ್ ಇರುವಂತಹ ಲಕ್ಷ್ಮಿ. ಸಖತ್ತಾಗಿದೆ, ತುಂಬಾ ಗ್ರ್ಯಾಂಡ್ ಆಗಿದೆ, ಬೊಂಬಾಟ್ ಆಗಿದೆ. ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿರ್ಬೇಕು ಅಂತಾರಲ್ಲ, ಅದೇ ತರ ಇದೆ. ಫೈವ್ ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ರೇಟ್ ಕೇಳೋದಾದ್ರೆ ಇವತ್ತು ಆಫರ್ ಅಲ್ಲಿ ಜಸ್ಟ್ ತೌಸಂಡ್ ತ್ರೀ ಹಂಡ್ರೆಡ್ಗೆ ಹಾಕಿದೀವಿ. ನೆನಪಲ್ಲಿರಲಿ, with earrings thousand three hundred. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್, ಸ್ಟಾಕ್ ತುಂಬಾ ಕಡಿಮೆ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಬಿಡಿ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತ ಏಡಿ ಸ್ಟೋನ್ ಒಂದು ನೆಕ್ಲೆಸ್ ಅನ್ನ ತಗೊಂಬಂದಿನಿ. ಸಖತ್ತಾಗಿದೆ. ಹೆಂಗಿದೆ ಅಂದ್ರೆ ಮಿರಮಿರ ಅಂತ ಮಿಂಚ್ತಾ ಇದೆ. ಮಿಡ್ಲಲ್ಲಿ ನೋಡ್ತಾ ಇರ್ಬೋದು, ಡಾರ್ಕ್ ಒಂದು ಮಿಂಟ್ ಗ್ರೀನ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಸಖತ್ತಾಗಿ ಕಾಣಿಸ್ತಿದೆ. ಸುತ್ತಲೂ ಒಂಥರ ಕಳಸ ಟೈಪು ಸ್ಟೋನ್ ವರ್ಕ್ ಮಾಡಿದ್ದಾರೆ. ವೈಟ್ ಸ್ಟೋನು ನೋಡ್ತಾ ಇದ್ದೀರಲ್ಲ, one two three four layers white stone ಇದೆ. ಮೇಲ್ಗಡೆ ನೋಡಿ ಗಂಟೆ ತರ ಇದೆ ನೋಡೋದಿಕ್ಕೆ. ಮತ್ತೆ ಸುತ್ತಲೂ ಚಕ್ರ ತರ ಒಂದು ಸ್ಟೋನ್ ವರ್ಕ್ ಮಾಡಿ ಹೋಲ್ಡಿಂಗ್ಸ್ ಅನ್ನ ಮಾಡಿದ್ದಾರೆ. ಮತ್ತೆ ಇದಕ್ಕೆ ಕೊಟ್ಟಿರುವಂತ ಪಟ್ಟಿ ಚೈನ್ ಅಂತೂ ಅಲ್ಟಿಮೇಟ್ ಸ್ನೇಹಿತರೆ, ಸಖತ್ತಾಗಿದೆ. ನೀವು ಹೆಂಗೆ ಮಾಡಿ ಡ್ಯಾಮೇಜ್ ಆಗೋದಿಲ್ಲ, ಯಾಕೆಂದ್ರೆ ಇದೆಲ್ಲ ಪ್ಯೂರ್ ಬ್ರಾಸ್ ಸೆಟ್ ಸ್ನೇಹಿತರೆ. ಬ್ರಾಸ್ ಮೇಲೆ ಮ್ಯಾಟ್ ಫಿನಿಶಿಂಗ್ ಒಂದು ಕ್ರೀಮಿಶ್ ಕಲರ್ ಪಾಲಿಶ್ ಅನ್ನ ಮಾಡಿದ್ದಾರೆ. ಹೆವಿ ಆಗಿದೆ ಸೆಟ್ಟು. ರೇಟ್ ಕೇಳೋದಾದ್ರೆ ಸ್ನೇಹಿತರೆ ಜಸ್ಟ್ ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. With all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಬ್ಯಾಕ್ ಸೈಡ್ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಜುಮ್ಕಾ ಸೆಟ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂದರೆ ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಪರ್ಲ್ ಇದೆ. ನಂತರ ಮೇಲ್ಗಡೆ ಒಂದು ಪಿಂಕ್ ಸ್ಟೋನ್ಗಳನ್ನು ಹಾಕಿದ್ದಾರೆ ಸುತ್ತಲೂ, ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಕೂಡ ಹಾಕಿದ್ದಾರೆ. ಆ ನಂತರ ಅದನ್ನ ಹೋಲ್ಡಿಂಗ್ಸ್ ನೋಡಿ, ಗಂಡಬೇರುಂಡ ಹೋಲ್ಡಿಂಗ್ಸ್ ಇದೆ. ಮೇಲ್ಗಡೆ ಕೆಳಗಡೆ ವೈಟ್ ಸ್ಟೋನ್ ಅನ್ನ ಹಾಕಿ ಅದ್ರ ಮೇಲ್ಗಡೆ ಲಕ್ಷ್ಮಿಯನ್ನ ಕೂರಿಸಿ ಲಾಸ್ಟ್ ಅಲ್ಲಿ ಒಂದೇ ಒಂದು ಸಣ್ಣದು ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಎಷ್ಟು ಅದ್ಭುತವಾಗಿದೆ ನೋಡಿ, ಸಖತ್ತಾಗಿದೆ. ತುಂಬಾ ಚಿಕ್ಕದು ಅಲ್ಲ, ತುಂಬಾ ದೊಡ್ಡದು ಅಲ್ಲ, ಮೀಡಿಯಂ ಸೈಜ್ ಇದೆ ಅಂತ ಹೇಳ್ಬೋದು. ಬ್ಯಾಕ್ ಸೈಡ್ಗೆ ತಿರುಪ ಇಲ್ಲ, ಪುಷ್ ಅಪ್ ಟೈಪ್. ಇದೆಲ್ಲನೂ ಕೂಡ ಕಾಪರ್ ಒಂದು ಜ್ಯುವೆಲರೀಸು. ಸೊ ಹಾಗಾಗಿ ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಟೂ ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ರೇಟ್ ಕೇಳಿದ್ರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದ್ರೆ ತುಂಬಾ ಲಿಮಿಟೆಡ್ ಸ್ಟಾಕ್ ಇದೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಕಡಗಳನ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ಕಡ ಟೈಪ್ ಬ್ಯಾಂಗಲ್ ಅಂತಾನೆ ಹೇಳ್ಬೋದು. ಆ ಎರಡು ಕೈಗೂ ಒಂದೊಂದು ಹಾಕೊಂಡ್ಬಿಟ್ರೆ ಸಾಕು, ಸಖತ್ತಾಗಿ ಕಾಣಿಸುತ್ತೆ. ಇದು ರಾಣಿ ಗೋಲ್ಡ್ದು ಬ್ರ್ಯಾಂಡೆಡ್ ಬ್ಯಾಂಗಲ್ಲು. ಮತ್ತೆ ಇದು ಸ್ಪೆಷಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ ಇದು ಮ್ಯಾಟ್ ಫಿನಿಶಿಂಗ್ ಬ್ಯಾಂಗಲ್ ಸ್ನೇಹಿತರೆ. ಚಿನ್ನ ಏನಿದೆ ಅದೇ ತರ ಇದೆ, ಗಟ್ಟಿ ಇದೆ.
ಏನು ತೆಳ್ಳಗಿದೆ ಆ ಥರ ಏನಿಲ್ಲ. ನೀವು ನೋಡಿರ್ಬೋದು, ಮಾರ್ಕೆಟ್ಗಳಲ್ಲಿ ಬರೋ ಐಟಮು ಜೋರಾಗಿ ಹಿಂಗೆ ಪ್ರೆಸ್ ಮಾಡಿದ್ರೆ ಮೂರು ಪೀಸ್ ಆಗಿಬಿಡುತ್ತೆ. ಸೊ ಆ ಥರ ಅಲ್ಲ. ಮತ್ತು ಸ್ಟೋನ್ ಕ್ವಾಲಿಟಿ ನೋಡಿ, ಪ್ಲಾಸ್ಟಿಕ್ ಸ್ಟೋನ್ ಅಲ್ಲ, ಸಖತ್ತಾಗಿದೆ. ಪಾಲಿಶ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಡಿಟ್ಟೋ ಚಿನ್ನದ ಥರ ಕಾಣಿಸುತ್ತೆ. ಕೈಗೆ ಒಂದೊಂದು ಬ್ಯಾಂಗಲ್ ಹಾಕೊಂಡ್ರೆ ಸಾಕು, ಅದ್ಭುತವಾಗಿ ಕಾಣಿಸುತ್ತೆ. ಕಡಾ ಟೈಪ್ ಇದೆ, ಬೊಂಬಾಟ ಇದೆ. ಒಂದು ಲಕ್ಷ್ಮಿ ಸೀದಾ ಇದ್ರೆ ಒಂದು ಲಕ್ಷ್ಮಿ ಉಲ್ಟಾ ಇದೆ. ಯಾಕೆ ಅಂತ ಹೇಳಿದ್ರೆ ಯಾವ ಕಡೆಯಿಂದ ನೋಡಿದ್ರು ಕೂಡ ಕರೆಕ್ಟಾಗಿ ಕಾಣಿಸ್ಲಿ ಅಂತ. ಆಮೇಲೆ ಆ, ಏನಂದ್ರೆ ಆಪೋಸಿಟ್ ಆಪೋಸಿಟ್ ಕೈಗಳಿಗಾಗಿರೋದ್ರಿಂದ ಕರೆಕ್ಟಾಗಿ ಕಾಣಿಸುತ್ತೆ. ಸಖತ್ತಾಗಿದೆ. Two point four, two point six, two point eight ಸೈಜಲ್ಲಿ ಸಿಗುತ್ತೆ. ನಿಮ್ಮ ಗಾಜಿನ ಬ್ಯಾಂಗಲ್ ಏನಿರುತ್ತೆ ಅದಕ್ಕಿಂತ ಒಂದು ಬ್ಯಾಂಗಲ್ ಒಂದು ಸೈಜ್ ಜಾಸ್ತಿ ತಗೊಳ್ಳಿ ಅಂತ ಹೇಳ್ತೀನಿ. ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಕೇಳೋದಾದ್ರೆ ಜಸ್ಟ್ ಒಂದು ಪೇರ್ಗೆ ತ್ರೀ ಫಿಫ್ಟಿ. ಈ ತರಹ ಒಂದು ಪ್ರೈಸ್ಗೆ ಈ ಥರ ಕ್ವಾಲಿಟಿ ಬ್ಯಾಂಗಲ್ಗಳು ಸಿಗೋದೇ ಕಷ್ಟ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನೆಕ್ಲೆಸ್ ಸೆಟ್ನ ತಗೊಬಂದಿನಿ. ಸಖತ್ತಾಗಿದೆ. ಪೆಂಡೆಂಟೇನೆ ಅದ್ಭುತ ಸ್ನೇಹಿತರೆ. ಇದನ್ನ ಸೆಕೆಂಡ್ ಟೈಮು ರೀಸ್ಟಾಕ್ ಆಗಿರುವಂಥ ಐಟಮು. ಯಾಕೆಂದ್ರೆ ಪಟ್ಟಂತ ಪ ರೀ- ಏನೋ ಒಂದು ಐವತ್ತು ಸೆಟ್ಟು ಒಂದೇ ಸರಿ ಒನ್ ಅವರಲ್ಲಿ ಇದು ಸ್ಟಾಕ್ಔಟ್ ಆಗಿತ್ತು. ಮತ್ತೆ ರೀಸ್ಟಾಕ್ ಮಾಡಿಸಿರೋದು. ನೋಡಿ, ಟೆಂಪಲ್ ಡಿಸೈನು ಎಷ್ಟು ಚೆನ್ನಾಗಿದೆ ಅಂತ. ಕೆಳಗಡೆ ಗೋಲ್ಡನ್ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ. ಮತ್ತೆ ರೆಡ್ಡು ಮತ್ತೆ ಗ್ರೀನು ಸ್ಟೋನ್ಗಳನ್ನು ಹಾಕಿದ್ದಾರೆ. ಮೇಲ್ಗಡೆ ವೈಟ್ ಸ್ಟೋನ್ ಮೇಲ್ಗಡೆ ಕಮಲ ಇಟ್ಟು ಕಮಲದ ಮೇಲೆ ಲಕ್ಷ್ಮಿಯನ್ನ ಇಟ್ಟಿದ್ದಾರೆ. ಮೇಲ್ಗಡೆ ನೋಡಿ, ಚಾಮರನು ಕೂಡ ಇದೆ. ಚಾಮರಗೂ ಕೂಡ ಸ್ಟೋನ್ ವರ್ಕ್ ಮಾಡಿದ್ದಾರೆ. ಆ ಕಡೆ ಈ ಕಡೆ ಪೀಕಾಕ್ ಮಾಡಿ ಆ ಪೀಕಾಕ್ಗೆ ಕಣ್ಣಿಗೆ ಪಿಂಕ್ ಸ್ಟೋನ್ ಅನ್ನು ಹಾಕಿದ್ದಾರೆ ನೋಡಿ. ಅದ್ರ ಮೇಲ್ಗಡೆನೂ ಕೂಡ, ಚಾಮರ ಮೇಲ್ಗಡೆನೂ ಕೂಡ ಪೀಕಾಕ್ ಇದೆ. ಅದನ್ನು ಅಷ್ಟೇ ಗ್ರೀನು ಪಿಂಕ್ ಸ್ಟೋನ್ಗಳಲ್ಲಿ ಡೆಕೋರ್ ಮಾಡಿದ್ದಾರೆ. ಇದಕ್ಕೆ ಪಟ್ಟಿ ಚೈನ್ ಬಂದಿದೆ ಸ್ನೇಹಿತರೆ. ಸಂಪೂರ್ಣವಾಗಿ ಇದು ಕಾಪರ್ ಮೆಟೀರಿಯಲ್ದು. ಟೂ ಇಯರ್ಸ್ ವಾರಂಟಿ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನಾವು ದಿಸಾ ಫ್ಯಾಷನಲ್ಲಿ ಪ್ರತಿ ದಿವಸ ಐದರಿಂದ ಹತ್ತು ಹೊಸ ಹೊಸ ಪ್ರಾಡಕ್ಟ್ಸ್ನ ತೋರಿಸ್ತಾನೆ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ನಮ್ಮ ಪೇಜಲ್ಲಿ ನಾಲ್ಕು ಸಾವಿರಕ್ಕಿಂತ ಹೆಚ್ಚಿನ ಒಂದು ಮಾಡೆಲ್ಸ್ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ರೇಟ್ ಎಷ್ಟು ಅಂದರೆ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್. ಸಕ್ಕತ್ತಾಗಿದೆ. ಶಾರ್ಟ್ ತಾಲಿ ಚೈನು ತುಂಬಾ ಜನ ಕಸ್ಟಮರ್ ಕೇಳ್ತಿದ್ರಿ, ಅದಕ್ಕೆ ತಾಲಿನೂ ಕೂಡ ಸುಧಾ ಹಾಕಿದೀವಿ. ಇದು ತುಂಬಾ ಅಂದ್ರೆ ತುಂಬಾ ರೇರ್ ಶಾರ್ಟ್ ತಾಲಿ ಡಿಸೈನ್ ಅಂತ ಹೇಳ್ಬೋದು. ಇದರಲ್ಲಿ ಲಾಂಗ್ ಬೇಕಂದ್ರೂ ಕೂಡ ಇದೆ. ಮತ್ತೆ ಲಾಸ್ಟ್ ಟೈಮ್ ಇದರಲ್ಲಿ ನಾನು ತಾಲಿ ಹಾಕೋದಕ್ಕಾಗದೇ ಇರುವಂಥ ಶಾರ್ಟ್ ಚೈನನ್ನು ತರಿಸಿದೆ. ಅದು ಬೇಕಂದ್ರೂ ಸ್ಟಾಕ್ ಇದೆ ಸ್ನೇಹಿತರೆ. ನೋಡಿ, ವಿತ್ ತಾಲಿ ಬೇಕಂದ್ರೂ ಸಿಗುತ್ತೆ, ವಿತೌಟ್ ತಾಲಿ ಬೇಕಂದ್ರೂ ಸಿಗುತ್ತೆ. ಇದು ಪಂಚಲೋಹದ್ದು. ಇದಕ್ಕೆಲ್ಲ ಟೂ ಇಯರ್ಸ್ ವಾರಂಟಿ ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ನೋಡ್ತಾ ಇದ್ದೀರಲ್ಲ, ಬ್ಯಾಕ್ ಸೈಡ್ಗೆ ಹುಕ್ಕಿದೆ, ಎಸ್ ಹುಕ್ಕಿದೆ. ಆ, ಇಲ್ಲ ನನಗೆ ತಾಲಿ ಬೇಡ ಅಂದರೆ ವಿತೌಟ್ ತಾಲಿ ಸುಧಾ ಕೊಡ್ತೀವಿ. ರೇಟ್ ಕೇಳೋದಾದ್ರೆ ವಿತ್ ತಾಲಿ ಆದರೆ ಸಿಕ್ಸ್ ಹಂಡ್ರೆಡ್, ವಿತೌಟ್ ತಾಲಿ ಆದರೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. Two years warranty, cash on delivery ಇಲ್ಲ ಸ್ನೇಹಿತರೆ. ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕ್ಲಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಬಾಳಿಕೆ ಬರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಈ ಥರದ್ದೆಲ್ಲನೂ ಡಿಸೈನ್ಸು ತುಂಬ ರೇರ್ ಬರೋದು. ಆ, ಅದರಲ್ಲೂ ಏಯ್ಟೀನ್ ಇಂಚಸ್ ಅಂದರೆ ಕೇಳಬೇಕಾ? ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.